ಭೋವಿ ಅಂತ ನಾನು ಭೋವಿ ಜನಾಂಗದ ಒಕ್ಕೂಟದ ರಾಜ್ಯಾಧ್ಯಕ್ಷ. ಏನು ಇವತ್ತಿನ ಕಾರ್ಯಕ್ರಮ ಅಂದರೆ 28-11-2025ರಂದು ಭೋವಿ ಜನಾಂಗಕ್ಕೆ ಆಗಿರೋ ಅನ್ಯಾಯದ ವಿರುದ್ಧ, ಒಳ ಮೀಸಲಾತಿ ವಿರುದ್ಧ ಒಂದು ಆನಂದ ಸರ್ಕಲಿಂದ ವಿಧಾನಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಚಲೋ ಮುಖ್ಯ ಉದ್ದೇಶ ಏನಂದರೆ, ಒಳ ಮೀಸಲಾತಿಯಿಂದ ಭೋವಿ ಜನಾಂಗಕ್ಕೆ ತುಂಬ ಅನ್ಯಾಯ ಆಗಿದೆ. ಏನು ಎಡಗೈ ಮತ್ತು ಬಲಗೈ ಜನಾಂಗಕ್ಕೆ ಸೇರಿದಂಥ 6% ಕೊಟ್ಟಿದ್ದಾರೆ. ಮತ್ತು ಬಲಗೈನವ್ರಿಗೆ 5% ಅಂತೇಳಿ 6% ಎಕ್ಸಸ್ ಮಾಡಿದ್ದಾರೆ. ಹಾಗೆಯೇ ಲಂಬಾಣಿ, ಭೋವಿ ಮತ್ತು ಕೊರ್ಚ ಕೊರ್ಮ ಸೇರಿಸಿ ಪರ್ಸೆಂಟ್ ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಅನ್ಯಾಯ ಆಗ್ತಾಯಿದೆ. ಈ ಅನ್ಯಾಯದ ವಿರುದ್ಧ ನ್ಯಾಯಾಲಯಕ್ಕೂ ಹೋಗಿದ್ದೀವಿ ನಾವು. ಜೊತೆಗೆ ಈ ಮುಂದಿನ ತಿಂಗಳು ಚಳಿಗಾಲ ಅಧಿವೇಶನ ಇರೋದ್ರಿಂದ ಏನು ಅನುಮೋದನೆ ತೊಗೊಂಬಿಡ್ತಾರೆ ಅಂತೇಳಿ ನಾವು ಒಂದು ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡೋದ್ರ ಮುಖಾಂತರ ನಾವು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಏನು 10 ವರ್ಷದಿಂದ, 11 ವರ್ಷದಿಂದ 10 ಲಕ್ಷ ಅಂತೇಳಿ, 11, 10 ಲಕ್ಷ ಅಂತೇಳಿ ಜನಸಂಖ್ಯೆ ವರದಿಯಲ್ಲಿತ್ತು. ಆದರೆ ಈ ಜನಸಂಖ್ಯೆ ಈಗ ವರದಿ ಮಾಡಿರೋ ಪ್ರಕಾರ ಬರೀ 25,000 ಜನ ಅಂತ ಹೇಳಿದ್ದಾರೆ. ಆದರೆ ಕೇವಲ ಎಡಗೈನವ್ರಿಗೆ ಬಲಗೈನವ್ರು 11 ಲಕ್ಷ ಅಂತ ಇರೋದಕ್ಕೆ 6 ಲಂಬಾಣಿಗಳು, ಕೊರ್ಚ ಕೊರಂದು ಸೇರಿಸಿ ಅವೆಲ್ಲ ಸೇರಿಸಿ ಒಂದು ಹೆಚ್ಚು ಕಡಿಮೆ ಒಂದು 60ರಿಂದ 70 ಲಕ್ಷ ಜನ ಆಗ್ತಾರೆ. ಸರಿಯಾಗಿ ಮನೆ ಮನೆಗೆ ಹೋಗಿ ಸರಿಯಾಗಿ ಸಮೀಕ್ಷೆ ಮಾಡಿಲ್ಲ. ಹಾಗಾಗಿ ನಮಗೆ ಕಡಿಮೆ ಅಂಕಿ ಸಂಖ್ಯೆ ಕೊಟ್ಟಿದ್ದಾರೆ. ನಮ್ಮ ಜನ ಕಬ್ಬು ಕಡಿಯೋಂಥ ಜನ, ಕೂಲಿ ಮಾಡೋವಂಥ ಜನ, ಶುಂಠಿ ಕೀಳೋವಂಥ ಜನ, ಶುಂಠಿ ಬಿತ್ತನೆ ಮಾಡೋವಂಥ ಜನ ಎಲ್ಲ ಹೊರ ಹೊರ ರಾಜ್ಯಗಳಿಗೆ, ಹೊರ ಜಿಲ್ಲೆಗಳಿಗೆ ವಲಸೆ ಹೋಗೋಂಥ ಜನ. ಹಾಗಾಗಿ ನಮ್ಮ ಜನ.
ಇವತ್ತು ನಮ್ಮ ಪತ್ರಿಕೆಗೋಷ್ಠಿಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಸುಮಾರು ನಾವು ಕರ್ನಾಟಕದಲ್ಲಿ ಭೋವಿ ಜನಾಂಗ ಕರ್ನಾಟಕದ ಉದ್ದ ಅಗಲಕ್ಕೂ ದುಡಿಮೆ ಹೊರತು ದುಡಿದು ದುಡಿದು ದುಡಿಮೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ ನಾವು ದುಡಿತಾ ಬಿಟ್ಟರೆ ನಾವು ಸಂಪಾದನೆ ಆಗಲಿ, ಆಸ್ತಿಯಲ್ಲಾಗಲಿ, ಅಧಿಕಾರಿಗಳಾಗಿ ಯಾವುದು ಹೆಚ್ಚಿಗೆ ಬೆಳವಣಿಗೆ ಆಗಿಲ್ಲ. ಕೆಲವಷ್ಟೇ ಬೆಳವಣಿಗೆ, ಕೆಲವಷ್ಟೇ ಜನ ಇವತ್ತು ಬೆಳಕಿಗೆ ಬಂದಿದ್ದಾರೆ. ಅವರು ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು, ಇತ್ತೀಚೆಗೆ ಬಂದಿದ್ದಾರೆ. ಸಾವಿರಾರು ವರ್ಷಗಳಿಂದ ನಾವು ಯಾವುದು ಬೆಳವಣಿಗೆ ಆಗಿಲ್ಲ. ಇವತ್ತು ನಾವು ಮುಂದುವರೆದ ಜನಾಂಗ ಅಂತ ಹೇಳಿ ನಮ್ಮನ್ನ ಗುರುತಿಸಿದ್ದಾರೆ ಕರ್ನಾಟಕ ಸರ್ಕಾರ. ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಒಳ ಮೀಸಲಾತಿಯಲ್ಲಿ ನಮಗೆ ಅನ್ಯಾಯ ಆಗಿದೆ. ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ಜನಾಂಗ 2011ರಲ್ಲಿ 11,19,135 ಜನಸಂಖ್ಯೆ ತೋರಿಸಿದ್ರು ಸೆಂಟ್ರಲ್ ಗೌರ್ಮೆಂಟ್ ಜಾತಿ ಗಣತಿ ಜನಗಣತಿ ಮಾಡಿದಂಥ ಸಂದರ್ಭದಲ್ಲಿ. ಈಗ ರಾಜ್ಯ ಸರ್ಕಾರ ಈಗ ಜಾತಿ ಜನಗಣತಿ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಜನಸಂಖ್ಯೆ 11 ಲಕ್ಷ. ಈಗ ಸರ್ವೆ ಮಾಡಿರೋಲ್ಲಿ ನಾಗಮೋಹನ್ ದಾಸ್ ಅವರ ಸರ್ವೆಯಲ್ಲಿ 11,29,000 ಜನ ಗುರುತಿಸಿದ್ದಾರೆ. 9,500 ಜನನ ಇಡೀ ರಾಜ್ಯದಲ್ಲಿ ಗುರುತಿಸಿದ್ದಾರೆ. ಜೊತೆಗೆ OBCನಲ್ಲಿ 2 ಲಕ್ಷ ಜನ ಸೇರ್ಕೊಂಡಿದ್ದಾರೆ. ಅದನ್ನು ಯಾವುದೇ ರೀತಿಯಲ್ಲಿ ಪರಿಗಣಿಸಿಲ್ಲ. ಸರಿಯಾದ ರೀತಿಯಲ್ಲಿ ಕೆಲಸಗಳ ಮೇಲೆ, ಬಂಡೆ ಕೆಲಸ, ಮಣ್ಣು ಕೆಲಸ ಮತ್ತು ಇತರೆ ಕೆಲಸಗಳ ಮೇಲೆ ಗೂಳೆ ಹೋಗಿರ್ತಾರೆ, ಬೇರೆ ಜಿಲ್ಲೆಗಳಿಗೆ, ಬೇರೆ ರಾಜ್ಯಗಳಿಗೆ ಹೋಗಿರ್ತಾರೆ. ಅಂತ ಸಂದರ್ಭದಲ್ಲಿ ಸರ್ವೆ ಮಾಡಿದ್ದಾರೆ. ಸರಿಯಾದ ರೀತಿಯಲ್ಲಿ ನಮಗೆ ಸರ್ವೆ ಆಗಿಲ್ಲ. ನಮ್ಮ ಲೆಕ್ಕಾಚಾರ ಇವಾಗ ನಮ್ಮ ಸರ್ವೆಗೆ ಇದು 2011ರಂತೆ ಈಗ ನೋಡಿದ್ರೆ ನಮ್ಮದು 25ರಿಂದ 30, 25,000, 25 ಲಕ್ಷದವರೆಗೂ ನಮ್ಮ ಸಮುದಾಯದ ಸಂಖ್ಯೆ ಇರಬೇಕಾಗಿತ್ತು. ನಮಗೆ ಯಾವ ರೀತಿ ಸರ್ವೆ ಮಾಡಿದ್ರು ಅಂತ ಗೊತ್ತಾಗ್ತಲ್ಲ. ಈ ಸರ್ವೆಯಲ್ಲಿ ನಮಗೆ ಭೋವಿ ಜನಾಂಗಕ್ಕೆ ತುಂಬ ಅನ್ಯಾಯ ಆಗಿದೆ. ಆ ಅನ್ಯಾಯನ ಖಂಡಿಸಿ ರಾಜ್ಯ ಸರ್ಕಾರದಲ್ಲಿ ಕೆಲವು ರಾಜಕಾರಣಿಗಳಲ್ಲಿ ಕುತಂತ್ರಿಗಳಿದ್ದಾರೆ.
5% ಕೊಟ್ಟಿದ್ದಾರೆ. ಇದು ತುಂಬಾ ಅನ್ಯಾಯ ಮತ್ತು ಇದು ಮೀಸಲಾತಿ. ಇದು ನಮ್ಮ ಬೇಡಿಕೆ ಏನಂತಂದ್ರೆ, ಈ ಏನ್ ಪಂಗಡ ಮಾಡಿದರೆ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತೇಳಿ, ಇದರಲ್ಲಿ ಮೀಸಲಾತಿಯನ್ನು ಹೆಚ್ಚಿಸಬೇಕು. ಎರಡನೇದ್ದು, ಹಲವಾರು ಕರೆತರುವಂತ ಒಂದು ವ್ಯವಸ್ಥೆಯೊಂದು ಜಾರಿಗೆ ಬರಬೇಕು. ಹಾಗೂ ಮತ್ತು ಎಲ್ಲ ಸಮುದಾಯದವರು ಪ್ರತ್ಯೇಕ ಗುಂಪುಗಳು ಮಾಡಿದಂತೆ ನಮ್ಮ ಬೋಯಿ ಸಮುದಾಯದ ಪ್ರತ್ಯೇಕ ಗುಂಪು ಆಗಬೇಕು. ನಮ್ಮದು ಬೇಡಿಕೆ ಏನಂತಂದ್ರೆ, ಅವ್ರಿಗೆ ಯಾವ ರೀತಿ ನೀವು 6% ಕೊಟ್ಟಿದ್ದೀರಾ, ನಮ್ಮ ಸಮುದಾಯಕ್ಕೆ ಪ್ರತ್ಯೇಕವಾಗಿ 3% ಕೊಡಬೇಕನ್ನೋದು ನಮ್ಮ ಬೇಡಿಕೆ. ಯಾಕಂದ್ರೆ ರಾಜ್ಯದಲ್ಲೇ ಈಗ ತುಂಬಾ ಶ್ರಮಜೀವಿಗಳಾದಂತ ನಮ್ಮ ಭೋವಿ ಸಮಾಜ ಕಡು ಬಡತನದ, ಕಲ್ಲು ಹೊಡೆಯೋದು, ಮಣ್ಣು ಹೊಡೆಯೋದು ಬಿಟ್ರಪ್ಪ ಅಂದ್ರೆ ಬೇರೆ ಯಾವುದೂ ಕೆಲಸಗಳು ಇಲ್ಲ. ಸೊ ಈಗ ಕೆಲವೊಂದಿಷ್ಟು ಬೆಳವಣಿಗೆಯಷ್ಟು ಮಾತ್ರ ವಿದ್ಯಾವಂತರು.